ಹಾವು ಅಂದ್ರೆ ಸಾಕು, ಎಲ್ಲರೂ ಹೌಹಾರ್ ಬಿಡ್ತೀವಿ, ಯದ್ನೋ ಬಿದ್ನೋ ಅಂತ ಓಡಿ ಬಿಡ್ತೀವಿ. ಆದ್ರೆ ಇಲ್ಲೊಬ್ಬ ವ್ಯಕ್ತಿ ಹಾವುಗಳನ್ನ ಸ್ನೇಹಿತರಂತೆ ನೋಡ್ತಾರೆ. ಅದ್ಯಾವುದೇ ಜಾತಿಯ ಹಾವೇ ಇರ್ಲಿ, ಸಂಕಷ್ಟದಲ್ಲಿದ್ರೆ ಈತನೇ ಅವುಗಳ ಪಾಲಿಗೆ ವೆಂಕಟರಮಣ ಆಗಿದ್ದಾನೆ. ಹೀಗೆ ರೋಸ್ ಹಿಡಿಯೋ ರೀತಿ ಹಾವು ಹಿಡಿಯೋ ಉರಗ ಪ್ರೇಮಿ ಯಾರು ಗೊತ್ತಾ? ಇವರೇ vasanth. Vasanth ಶಿಳೆ ಖ್ಯಾತವರ್ ಕೊಪ್ಪಳ ಜಿಲ್ಲೆಯ ಕೇರಳ್ಳಿ ಗ್ರಾಮದವರು. Vasanth ಕಳೆದ 30 ವರ್ಷಗಳಲ್ಲಿ 6000ಕ್ಕೂ ಹೆಚ್ಚು ಹಾವುಗಳನ್ನ ಹಿಡಿದು ಕಾಡಿಗೆ ಬಿಟ್ಟು ಬಂದಿದ್ದಾರೆ. ಹಾವುಗಳನ್ನ ಯಾವುದೇ ಭಯವಿಲ್ಲದೆ ಅವುಗಳಿಗೆ ಅಪಾಯವಾಗದಂತೆ ಅದರೊಂದಿಗೆ ಆಡ್ತಾ ಹಿಡಿಯುವುದು ಇವರ ನಿತ್ಯದ ಕಾಯಕ. ಇನ್ನು ವೃತ್ತಿಯಿಂದ ಕಟ್ಟಡ ನಿರ್ಮಾಣ ಕಾರ್ಮಿಕನಾಗಿದ್ದು vasanth ವನ್ಯಜೀವಿಗಳನ್ನ ಮತ್ತು ಹಾವುಗಳನ್ನ ಅಪಾಯದಿಂದ ಪಾರು ಮಾಡಿ ಸಂರಕ್ಷಣೆ ಮಾಡುವುದರಲ್ಲಿ ಖುಷಿ ಪಡ್ತಾರೆ. ಹಾವುಗಳು ಅಪಾಯದಲ್ಲಿ ಇವೆ ಅಂತ ಕರೆ ಮಾಡಿದ್ರೆ ಸಾಕು, vasanth ಯಾವ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಬಂದು ಹಾವನ್ನ ಅಪಾಯದಿಂದ ಸಂರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟು ಸರೀಸೃಪ ಸ್ನೇಹಿ ಅಂತಾನೆ ಖ್ಯಾತಿಯನ್ನ ಹೊಂದಿದ್ದಾರೆ. Vasanth ಅವರಿಗೆ ಇರುವಂತಹ ವನ್ಯಜೀವಿ ಮತ್ತು ಹಾವುಗಳ ಮೇಲೆ ಇರುವಂತಹ ಕಾಳಜಿ ಮತ್ತು ಸಂರಕ್ಷಣೆಯ ಗುಣವನ್ನ ಗುರುತಿಸಿ ಅರಣ್ಯ ಇಲಾಖೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದೆ. ಆಡು ಮೇಯದ ಸೊಪ್ಪು ಇಲ್ಲ, vasanth ಹಿಡಿಯದ ಸಂರಕ್ಷಣೆ ಮಾಡದ ಹಾವುಗಳೇ ಇಲ್ಲ ಅಂತಲೇ ಹೇಳಬಹುದು. ಎಲ್ಲ ಬಗೆಯ ಹಾವುಗಳನ್ನ ಹಿಡಿದು ಅಳಿವಿನ ಅಂಚಿನಲ್ಲಿ ಇರುವಂತಹ ಉರಗಗಳ ಸಂತತಿ ಕಾಪಾಡ್ತಿದ್ದಾರೆ. ಉರಗ ಪ್ರೇಮಿ vasanth ಸರೀಸೃಪ ಸ್ನೇಹಿ, ಉರಗ ಪ್ರೇಮಿ, ಉರಗ ಸಂರಕ್ಷಕ ಬಿರುದುಗಳಿಂದ ಕೊಪ್ಪಳದಲ್ಲಿ ಗುರುತಿಸಿಕೊಂಡಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳು ಇವರ ಸೇವೆಯನ್ನ ಗುರುತಿಸಿ ವಿವೇಕಶ್ರೀ ಪ್ರಶಸ್ತಿ, ಸರೀಸೃಪ ಸ್ನೇಹಿ, ಉರಗ ಪ್ರೇಮಿ ಅಂತಾನೆ ಸನ್ಮಾನಿಸಿ ಗೌರವಿಸಿದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.